ಕೋವಿಶೀಲ್ಡ್ನ ಕಂಪನಿ, ಕೋವಿಶೀಲ್ಡ್ನ ತಯಾರಿಸುವಂಥ ಕಂಪನಿ ಆಸ್ಟ್ರಾಜೆನಿಕಾ ಕೋವಿಶೀಲ್ಡಿಂದ ಅಡ್ಡ ಪರಿಣಾಮ ಆಗ್ತಿರೋದು ನಿಜ. ಅಪರೂಪದಲ್ಲಿ ಇಂಥ ಘಟನೆ ನಡೆಯುತ್ತೆ, ರಕ್ತ ಹೆಪ್ಪುಗಟ್ಟುಬಿಡುತ್ತೆ ಅಥವಾ ಪ್ಲೇಟ್ಲೆಟ್ಗಳ ಸಂಖ್ಯೆಯಲ್ಲಿ ಏರುಪೇರಾಗುತ್ತೆ ಅಂತ ಹೇಳಿದ ಮೇಲೆ ರಕ್ತ ಹೆಪ್ಪುಗಟ್ಟೋದ್ರಿಂದ ಬ್ರೈನ್ ಡ್ಯಾಮೇಜ್ ಕೂಡ ಆಗಬಹುದು, ಹಾರ್ಟ್ ಅಟ್ಯಾಕ್ ಕೂಡ ಆಗಬಹುದು, ಕಾರ್ಡಿಯಾಕ್ ಅರೆಸ್ಟ್ ಬೇಕಾದರೂ ಆಗಬಹುದು. ರಕ್ತ ಹೆಪ್ಪುಗಟ್ಟುತ್ತೆ ಅಂದರೆ ರಕ್ತನಾಳಗಳಲ್ಲಿ ರಕ್ತ ಸಂಚರಿಸಲ್ಲ, ಅಲ್ಲಿಗೆ ಅದು ಸ್ಟಾಪ್ ಆಯಿತು, ಗಡ್ಡೆಗಟ್ಟಿತು ಅಂತ ಹೇಳಿದ್ರೆ ರಕ್ತ ಮುಂದಕ್ಕೆ ಹೋಗದೆ ಹೃದಯದ ಮೇಲೆ ಒತ್ತಡವಿದ್ದು ಮನುಷ್ಯ ಸತ್ತು ಹೋಗ್ತಾನೆ. ಈ ಸತ್ಯವನ್ನು ಒಪ್ಪಿಕೊಂಡ ನಂತರ, ದೊಡ್ಡ ಮಟ್ಟದಲ್ಲಿ ಯು ಕೆನಲ್ಲಿ ಒಪ್ಪಿಕೊಂಡ ನಂತರ ಭಾರತದಾದ್ಯಂತ ಅನೇಕರು ಆಸ್ಟ್ರಾಜೆನಿಕಾಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ಈಗ ಎಷ್ಟೋ ಜನ ಇದ್ದಕ್ಕಿದ್ದಂತೆ ಹೃದಯಾಘಾತ ಸತ್ತು ಹೋಗಿರಬಹುದು, ಬ್ರೈನ್ ಸಮಸ್ಯೆ ಆಗಿರಬಹುದು, ಸೈಡ್ ಎಫೆಕ್ಟ್ ಆಗಿರಬಹುದು, ಗೊತ್ತಿಲ್ಲ. ಅವಾಗೆಲ್ಲ ವ್ಯಾಕ್ಸಿನ್ ಬಗ್ಗೆ ಮಾತನಾಡೋದೇ ಮಹಾಪರಾಧ ಆಗ್ತಾ ಇತ್ತು. ಈಗ ಅವದೇ ಕಂಪನಿ ಒಪ್ಕೊಂಡ ಮೇಲೆ ಏನಾಗ್ತಿದೆ ಅಂತ ಹೇಳಿದ್ರೆ ಜನಗಳು ಜಾಗೃತರಾಗ್ತಾ ಇದ್ದಾರೆ. ಏನ್ರಿ ಇದು, ಈ ಥರದನ್ನು ಯಾಕೆ ಕೊಟ್ಟರೆ ಇಂಡಿಯಾದಲ್ಲಿ ಅಂತ ಕೂಡ ಕೆಲವರು ಕೇಳ್ತಾ ಇದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್, ದಿವಂಗತ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಫೋಟೋ ಒಂದು ವೈರಲ್ ಆಗ್ತಾ ಇದೆ. ಏನು ವಿಷಯಕ್ಕೆ ಅಂತ ಹೇಳಿದ್ರೆ ನೋಡಿ, ಏಪ್ರಿಲ್ ಏಳನೇ ತಾರೀಕಿನಂದು ಫಸ್ಟ್ ಡೋಸನ್ನು ಅವ್ರು ಹಾಕ್ಸ್ಕೊಂಡಿದ್ರು ಪುನೀತ್ ರಾಜ್ಕುಮಾರ್ ಅವರು. ನಲವತ್ತೈದು ವರ್ಷ ಮೇಲ್ಪಟ್ಟಿರೋರು, ಅವಾಗೆಲ್ಲ ಈ ಏಜ್ಗಳದ್ದೆಲ್ಲ ಗ್ರೂಪ್ ಮಾಡಿಬಿಟ್ಟಿದ್ರಲ್ಲ, ನಲವತ್ತೈದು ವರ್ಷ ಮೇಲ್ಪಟ್ಟವ್ರು ಯಾವಾಗ ಹಾಕ್ಸ್ಕೋಬೇಕು, ಅರವತ್ತು ವರ್ಷ ಮೇಲ್ಪಟ್ಟವ್ರು ಯಾವಾಗ ಹಾಕ್ಸ್ಕೋಬೇಕು, ವಯಸ್ಕರ ಕಥೆ ಏನು, ಅಪ್ ಟು ತರ್ಟಿ ಫೈವ್ ಕಥೆ, ಈ ಥರದ್ದೆಲ್ಲ ಇತ್ತಲ್ಲ. ಅವ್ರು ಹೇಳ್ತಾರೆ ಅದರಲ್ಲಿ ನಲವತ್ತೈದು ವರ್ಷ ಮೇಲ್ಪಟ್ಟಿರೋರು ಎಲ್ಲರೂ ಕೂಡ ವ್ಯಾಕ್ಸಿನನ್ನು ಹಾಕ್ಸ್ಕೊಳ್ಳಿ ಅಂತ, ತಡ ಮಾಡಬೇಡಿ ಅಂತ ಪಾಪ ಪೋ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡಿದ್ರು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ. ಪುನೀತ್ ಅವರ ಪೋಸ್ಟ್ಗೆ ಏಪ್ರಿಲ್ ಏಳನೇ ತಾರೀಕಿನಂದೇ ಅವರೊಬ್ಬ ಅಭಿಮಾನಿ ರಿಪ್ಲೈ ಮಾಡ್ತಾನೆ ರೀ, ಅಣ್ಣ ದಯವಿಟ್ಟು ಈ ವ್ಯಾಕ್ಸಿನ್ ಹಾಕ್ಸ್ಕೋಬೇಡಿ, ಕೋವಿಶೀಲ್ಡು ಇದು ನಲವತ್ತೈದು ವರ್ಷ ಮೇಲ್ಪಟ್ಟವ್ರಿಗೆ ಒಳ್ಳೇದಲ್ಲ. ಇದಕ್ಕೇನು ಕಾರಣ ಇದ್ದಿರಬಹುದು ಅಂತ ಹೇಳಿದ್ರೆ, ಅಷ್ಟು ಹೊತ್ತಿಗೆ ಯಾವೆಲ್ಲ ಮಾಹಿತಿ ಇತ್ತು ಅಂತ ಹೇಳಿದ್ರೆ, ಅನೇಕ ದೇಶಗಳಲ್ಲಿ ಕೋವಿಶೀಲ್ಡನ್ನು ಬ್ಯಾನ್ ಮಾಡಿದರು. ಅನೇಕ ದೇಶಗಳಲ್ಲಿ ಕೋವಿಶೀಲ್ಡ್ ಬಳಸುವಲ್ಲ, ನಾವು ಬಳಸಲ್ಲ, ನಾವು ಇಂಥ ವ್ಯಾಕ್ಸಿನ್ ಬಳಸಲ್ಲ ಅಂತ. ಇದಕ್ಕೇನು ಕಾರಣ ಆಗಿರಬಹುದು ಅಂತ ಹೇಳಿದ್ರೆ, ಕ್ಲಿನಿಕಲ್ ಟ್ರಯಲ್ ಅಂತ ಒಂದು ಮಾಡ್ತಾರೆ. ಈ ಕೋವಿಶೀಲ್ಡ್ ಅನ್ನೋ ವ್ಯಾಕ್ಸಿನನ್ನು ಒಂದು ಪ್ರಯೋಗಕ್ಕೆ ಒಳಪಡಿಸಿ, ಇದು ನಮ್ಮ ದೇಶದ ಜನರಿಗೆ, ಒಬ್ಬ ಮನುಷ್ಯನೊಬ್ಬನಿಗೆ ಇದನ್ನು ಕೊಟ್ಟರೆ ಅವನಿಗೆ ಅಡ್ಡ ಪರಿಣಾಮ ಆಗಲ್ವಾ, ಇದರಿಂದ ತೊಂದರೆ ಏನೂ ಇಲ್ವಾ, ಅವನ ಜೀವಕ್ಕೇನೂ ಅಪಾಯ ಇಲ್ವಾ, ಇದು ಕೋವಿಡ್ ಬರದಂತೆ ತಡೆಯುತ್ತೆ ಅಂತ ಟೆಸ್ಟ್ಗಳು ಮಾಡ್ಕೊಳ್ತಾರೆ. ಆ ಟೆಸ್ಟಲ್ಲಿ ಬಹುತೇಕರಿಗೆ ಇದರ ಬಗ್ಗೆ ಒಂದು ಒಳ್ಳೆ ರಿಪೋರ್ಟ್ ಬರಲಿಲ್ಲ. ಇಲ್ಲ ಇಲ್ಲ ಕೋವಿಶೀಲ್ಡ್ ಕೋವಿಶೀಲ್ಡ್ ಡೇಂಜರ್ ಇದೆ ಅಂತ ಬಂದ ಕಾರಣಕ್ಕೆ ಅನೇಕ ದೇಶಗಳು ಕೋವಿಶೀಲ್ಡನ್ನು ಬ್ಯಾನ್ ಮಾಡಿದ್ವು, ನಮ್ಮ ದೇಶಕ್ಕೆ ಇದಕ್ಕೆ ಅಲೋ ಮಾಡಲ್ಲ ನಾವು ಅಂಥೇಳಿ. ಸೊ ಬಹುಶಃ ಇಂಥ ಮಾಹಿತಿ ಆಧರಿಸಿಕೊಂಡು ಪುನೀತ್ ರಾಜ್ಕುಮಾರ್ ಅವರೊಬ್ಬ ಅಭಿಮಾನಿ ಏನು ಹೇಳಿದ್ದ ಅಂದರೆ, ಅಣ್ಣ ಇದನ್ನು ದಯವಿಟ್ಟು ತಾವು ಬಳಸಬೇಡಿ, ನಲವತ್ತೈದು ವರ್ಷ ಮೇಲ್ಪಟ್ಟವ್ರಿಗಂತೂ ಈ ಕೋವಿಶೀಲ್ಡ್ ಒಳ್ಳೇದಲ್ವಂತೆ ಅಂತ ಕಮೆಂಟನ್ನು ಮಾಡಿದ್ದ. ಬೃಂದಾವನ ಹೆಸರಿನ ಅಕೌಂಟ್ನಿಂದ ಪುನೀತ್ ಸ್ಟೇಟಸ್ಗೆ ಈ ಒಂದು ಕಾಮೆಂಟ್ ಬಂದಿತ್ತು. ಕಾಕತಾಳೀಯನೋ ದುರ್ವಿಧಿ ಆಟವೋ ಗೊತ್ತಿಲ್ಲ, ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಹೃದಯಾಘಾತದಿಂದ ಪುನೀತ್ ರಾಜ್ಕುಮಾರ್ ನಮ್ಮನ್ನೆಲ್ಲ ಬಿಟ್ಟು ಹೋದರು.
ವ್ಯಾಕ್ಸಿನಿಂದ ಆಯಿತು ಅಂತ ನಾವ್ಯಾರು ಇಲ್ಲಿ ಹೇಳ್ತಿಲ್ಲ, ವ್ಯಾಕ್ಸಿನಿಂದನೇ ಆಗಿದೆ ಅಂತ ನಾವು ದೃಢೀಕರಿಸ್ತಾ ಇಲ್ಲ. ಕಾಕತಾಳೀಯ ಕೂಡ ಇರಬಹುದು. ನೋಡಿ, ಪುನೀತ್ ರಾಜ್ಕುಮಾರ್ ವ್ಯಾಕ್ಸಿನ್ ಹಾಕ್ಸ್ಕೊಂಡಿರೋದು, ಅದರ ಕೆಳಗಡೆನೆ ಬೃಂದಾವನ ಅನ್ನೋ ಒಂದು ಅಕೌಂಟಿಂದ ಈ ಒಂದು ಆಚೆ ಬರುತ್ತೆ. ಫುಲ್ ಫ್ರೇಮಲ್ಲಿ ತೋರಿಸಿ ಅದನ್ನು. ಈ ಒಂದು ಮಾಹಿತಿ ಆಚೆ ಬರುತ್ತೆ. ಪುನೀತ್ ರಾಜ್ಕುಮಾರ್ ವ್ಯಾಕ್ಸಿನ್ ಹಾಕ್ಸ್ಕೊಳ್ತಾರೆ, ಎಲ್ಲರೂ ಹಾಕ್ಸ್ಕೊಳ್ಳಿ, ನಲವತ್ತೈದು ವರ್ಷ ಮೇಲ್ಪಟ್ಟವರು ಅಂತ ಅವ್ರು ಹೇಳ್ತಾರೆ. ಬೃಂದಾವನ ಹೆಸರಿನ ಅಕೌಂಟ್ನಿಂದ ಪುನೀತ್ ಅವರ ಈ ಸ್ಟೇಟ್ಮೆಂಟ್ಗೆ, ಈ ಸ್ಟೇಟಸ್ಗೆ ಒಂದು ಕಮೆಂಟ್ ಬರುತ್ತೆ, ಯಾವುದೇ ಕಾರಣಕ್ಕೂ ಇದು ಹಾಕ್ಸ್ಕೋಬೇಡಿ ಅಣ್ಣ, ಇದು ಒಳ್ಳೇದಲ್ಲ, ಇದು ಒಳ್ಳೇದಲ್ಲ, ನಲವತ್ತೈದು ವರ್ಷ ಮೇಲ್ಪಟ್ಟವ್ರಿಗಂತೂ ಒಳ್ಳೇದಲ್ಲ ಅಂತ. ಅವತ್ತಿಗೆ ಇದೇನು ಅನ್ನಿಸ್ತೋ ಏನು ಅನ್ನಿಸ್ತಿಲ್ವೋ ಗೊತ್ತಿಲ್ಲ. ಆದರೆ ಪುನೀತ್ ರಾಜ್ಕುಮಾರ್ ಅವ್ರನ್ನ ಕಳ್ಕೊಂಡ ಮೇಲೆ ಅನೇಕರು ಮಾತನಾಡಿದ್ರು, ಏನಾಯಿತು ಪುನೀತ್ಗೆ? ಪುನೀತ್ ರಾಜ್ಕುಮಾರ್ಗಿಂತ ಫಿಟ್ಟಾಗಿದ್ದ ಮನುಷ್ಯ ಯಾರಾದರೂ ಇದ್ರಾ ನಮ್ಮಲ್ಲಿ? ಆ ಥರ ಫ್ಲಿಪ್ಪು, ಆ ಥರ ಸ್ಟಂಟು, ಆ ಥರ ವರ್ಕೌಟ್ಗಳು, ಆ ಥರ ಜಿಮ್, ಆ ಥರ ಒಂದು ಮೈಕಟ್ಟಿಟ್ಕೊಂಡಿದ್ದಂಥ ಮನುಷ್ಯ ಇದ್ರಾ? ಇಲ್ಲ. ಎಲ್ರಿಗೂ ಅದೇ ಆಘಾತ. ಏನೋ ನರಳಾಡಿ ವರ್ಷಾನುಗಟ್ಟಲೆ ಆಸ್ಪತ್ರೆಯಲ್ಲಿದ್ದು ವೀಕ್ ಆಗಿದ್ದರೆ ಅದು ಬೇರೆ ಕಥೆ. ಪುನೀತ್ ರಾಜ್ಕುಮಾರ್ ಅವ್ರು ಮಾಡಿದಿರೋ ಸ್ಟಂಟ್ಗಳ ಅಂಥ ವ್ಯಕ್ತಿ ಈ ಥರ ಆಗ್ಬಿಟ್ರು ಅಂತ ಹೇಳಿದ್ರೆ ಜನಗಳಿಗೆ ಅನುಮಾನ, ಬ್ಲಡ್ ಏನೋ ಕ್ಲಾಟ್ ಆಯಿತೋ ಪುನೀತ್ ಅಣ್ಣ ಅವ್ರಿಗೆ ಏನಾಯಿತೋ ಗೊತ್ತಿಲ್ಲ, ತೀರ್ಕೊಂಡ್ರು ಅಂಥೇಳಿ ಜನ ಕೂಡ ಮಾತಾಡೋಕ್ಕೆ ಶುರು ಮಾಡಿದ್ರು. ಇದೀಗ ಹಳೆಯ ಒಂದು ಕಮೆಂಟ್ ಇತ್ತಲ್ಲ, ಅದು ಬಹಳ ಬಹಳ ಒಂದು ಕಡೆ ವೈರಲ್ ಆಗ್ತಾ ಇದೆ.